ನಮಸ್ಕಾರ. ಪ್ರಾಚೀನ ಕನ್ನಡದಲ್ಲಿ ಬಳಕೆಯಲ್ಲಿದ್ದಂತಹ ಅಪ್ಪಟ ದ್ರಾವಿಡ ಮೂಲದ ಅದೆಷ್ಟೋ ಪದಗಳು ಬಳಕೆಯಿಂದ ಬಹು ಹಿಂದೆನೆ ಕಣ್ಮರೆಯಾಗಿ ಹೋಗಿದ್ದಾವೆ. ಅಂತಹ ಪದಗಳು ಎಲ್ಲಿ ಬಳಕೆಯಾಗಿದ್ದಾವೆ, ಅವುಗಳ ಮೂಲ ಅರ್ಥ ಏನಿದ್ದಿತ್ತು ಅಂತಕ್ಕಂಥ ಸರಣಿನಲ್ಲಿ ಇದು ಇನ್ನೊಂದು ಕಂತು. ನಮ್ಮ ಮುಂದೆ ಇಂದಿರ್ತಕ್ಕಂಥ ಪದಗಳು ಅರಿಯಮೆ, ಅರಿಯುವಿಕೆ, ಅರುಮೆ. ಕನ್ನಡದಲ್ಲಿ ಎಸಗೋದನ್ನ ಅಂದ್ರೆ ಕ್ರಿಯೆಯನ್ನು ಅಲೆಗೆಳೆಯೋದಕ್ಕೆ ಅಥವಾ ನಿಷೇಧ ಮಾಡೋದಕ್ಕೆ ಅಲ್ಪ ಬದಲಾವಣೆ ಮಾಡ್ತಕ್ಕಂಥ ತಂತ್ರ ಬಳಕೆಯಲ್ಲಿದೆ. ಅಗಲು, ಅಗಲ, ಮೆಚ್ಚು, ಮೆಚ್ಚ, ಬಿಚ್ಚು, ಬಿಚ್ಚ, ಕೇಳು, ಕೇಳ, ಕಾಣು, ಕಾಣ, ಹೀಗೆ ಕೆಲಸದ ಲೋಪ ಅಥವಾ ನಿರಾಕರಣೆಯನ್ನ ಪಡೆಯಲಾಗ್ತದೆ. ಇದು ತಮಿಳಿನಲ್ಲಿ ಕೂಡ ಇದ್ದು ಎಸಕು ಪದ ಅಂದ್ರೆ ಕ್ರಿಯಾಪದ ದೀರ್ಘ ಎಂದ್ರೆ ಆ ಸ್ವರದಲ್ಲಿ ಕೊನೆಗೊಳ್ಳುತ್ತದೆ ಅಂತಕ್ಕಂಥ ಸಣ್ಣ ಬದಲಾವಣೆ ಮಾತ್ರ ಇದೆ. ತಮಿಳಿನಲ್ಲಿ ಅಡಿ ಅಂದ್ರೆ ಹೊಡಿ, ಅಡಿ ಅಡಿಯ, ಅಮರ್ ಅಮರ, ಕುರಿ ಕುರಿ ಅಂತ ಬದಲಾಗ್ತದೆ. ಕನ್ನಡದಲ್ಲಿ ಕೂಡ ಹಿಂದೆ ಕ್ರಿಯೆಯನ್ನು ಅಲೆಗೆಳೆದಕ್ಕೆ ಹೀಗೆ ದೀರ್ಘ ಸ್ವರವನ್ನು ಬಳಕೆ ಇದ್ದಿರ್ಬೋದು ಅಂತಕ್ಕಂಥ ಸುಳಿವು ನಮಗೆ ಕನ್ನಡದಲ್ಲಿ ಈಗ ಬಳಕೆಯಲ್ಲಿರ್ತಕ್ಕಂಥ ನಂದಾದೀಪ ಅಂತಕ್ಕಂಥ ಪದದ ಮೂಲಕ ಕಾಣ್ತೈತೆ. ನಂದು ಎನ್ನ ಪದದ ಮೇಲೆ ನಂದ ಎಂತಕ್ಕಂಥ ನಿಷೇಧ ಪದವನ್ನ ಪಡೆಯಲಾಗುತ್ತೆ. ಆದ್ರಿಂದ ನಂದಾದೀಪ ಅನ್ನಲ್ಲಿ ನಂದದೀಪ ಅಂತಕ್ಕಂಥ ಅರ್ಥ ಇದೆ. ಆಡು ಮಾತಿನಲ್ಲಿ ತಿನ್ನ, ಮಾಡ, ಹೋಗ ಅಂತಕ್ಕಂಥ ಬಳಕೆಗಳನ್ನ ನಾವು ಕಾಣಬಹುದು. ಹೆಸರು ಪದ ಅಂದ್ರೆ ನಾಮಪದ ಹಾಗೂ ಎಸಕ ಪದಗಳಿಗೆ ಅಂದ್ರೆ ಕ್ರಿಯಾಪದಗಳಿಗೆ ದಿ, ಮೈ, ಬು, ಉ, ಇಕೆ ಒಟ್ಟುಗಳನ್ನ ಸೇರಿಸಿ ಅಂದ್ರೆ ಪ್ರತ್ಯಯಗಳನ್ನ ಸೇರಿಸಿ ಹಲವಾರು ಹೆಸರು ಪದಗಳನ್ನು ನಾಮಪದಗಳನ್ನ ಪಡಿತಕ್ಕಂಥದ್ದು ತಮಿಳು, ಕನ್ನಡ ಸೇರಿದಂತೆ ಎಲ್ಲ ದ್ರಾವಿಡ ಭಾಷೆಗಳಲ್ಲೂ ಕೂಡ ಇದೆ. ಸಂಗಮ್ ತಮಿಳಿನಲ್ಲಿ ಕ್ರಿಯೆಯನ್ನು ಅಲಗಲಿತಕ್ಕಂಥ ಅಡಿಯ, ಅಮರ, ಕುರಿಯ ಮುಂತಾದವುಗಳ ಮೇಲೆ ಮೈ ಅಂತಕ್ಕಂಥ ಒಟ್ಟನ್ನು ಬಳಸಿ ನಿಷೇಧ ರೂಪದ ಭಾವಪದಗಳನ್ನ ಅಂದ್ರೆ ಕೃದಂತ ಭಾವನಾಮಗಳನ್ನ ಪಡೆಯಲಾಗುತ್ತೆ. ಅಡಿ ಅಂದ್ರೆ ಹೊಡಿ, ಅಡಿಯ ಅಂದ್ರೆ ಹೊಡೆಯದ, ಅಡಿಯ ಮೈ ಅಂತ ಹೇಳಿದ್ರೆ ಹೊಡೆಯದೇ ಇರುವಿಕೆ ಅಂತ ಆಗುತ್ತೆ. ಹಾಗೇನೆ ಕೊಲ್ಲಮೈ ಅಂದ್ರೆ ಕೊಲ್ಲದಿರುವುದು ಅಹಿಂಸೆ ಅಂತ ಅರ್ಥ ಆಗುತ್ತೆ. ತಮಿಳಿನಲ್ಲಿ ಅರಿ ಅಂದ್ರೆ ತಿಳಿ, ಕನ್ನಡದಲ್ಲೂ ಕೂಡ ಇದೇ ಅರ್ಥ ಇದೆ. ಅರಿಯ ಅಂತ ಹೇಳಿದ್ರೆ ತಿಳಿಯದ, ಅರಿಯ ಮೈ ಅಂದ್ರೆ ತಿಳಿಯದಿರುವುದು ಅಜ್ಞಾನ ಅಂತ ಆಗುತ್ತೆ. ತಮಿಳಿನಂತೆ ಕ್ರಿಯಾಪದದ ಮೇಲೆ ಪಡೆದಂತಹ ನಿಷೇಧ ಪದಗಳಿಂದ ಭಾವನಾಮಗಳನ್ನ ಪಡಿತಕ್ಕಂಥ ಪದ್ಧತಿ ಹಿಂದೆ ಕನ್ನಡದಲ್ಲೂ ಇತ್ತು ಅನ್ನೋದಕ್ಕೆ ನಮಗೆ ಹಲವು ಉದಾಹರಣೆಗಳು ಸಿಗ್ತವೆ. ಪಂಪ ಆದಿಪುರಾಣದಲ್ಲಿ ಅರಿಯಮೇ ತಿಣ್ಣಂ ನಿನಗೇ ನರಿವೋ ಮಹಾಬಳನೆನ್ನ ನೆನೆಲೆ ಶತಮತಿ ನಿನ್ನರಿಯಮೇ ನಿನ್ನ ನಿನಿತುಂ ಮುಳುಗಿಸಿದು ಪಾಪಕರ್ಮಂ ನೀಂ ಕಂಡುದೈ ಕಂಡುಂಡೈ ಅಂತ ಹೇಳಿದ್ದಾನೆ. ವಿಕ್ರಮಾರ್ಜುನ ವಿಜಯದಲ್ಲಿ ಪಂಪ ಅರಿಯದಿದಂ ಮಾಡಿದರ ನೆನ್ನ ನರಿಯಮಿಕೆಗೆ ಸೈರಿಸೆಂದು ನೀನ್ ಸಭೆಯಳು ಕಾಲ್ಗೆರೆಗೆರಗು ಅಂತ ಹೇಳಿದ್ದಾನೆ. ಇಲ್ಲಿ ಅಜ್ಞಾನ ಅನ್ನೋದಕ್ಕೆ ಅರಿಯಮೆ, ಅರಿಯಮಿಕೆ ಅಂತ ಪಂಪ ಬಳಸ್ತಾನೆ.
ಅರುವು ಅಂತ ಹೇಳಿದ್ರೆ ಉಂಡ ಆಹಾರ ಪಚನ ಆಗು ಜೀರ್ಣ ಆಗು ಅಂತಕ್ಕಂಥ ಅರ್ಥ ಕನ್ನಡದಲ್ಲಿದೆ. ಹದಿನೈದು ಅಥವಾ ಹದಿನಾರನೇ ಶತಮಾನಕ್ಕೆ ಸೇರಿರತಕ್ಕಂಥ ಲೇಖಕ ಯಾರು ಅಂತ ಗೊತ್ತಿರದೇ ಇರತಕ್ಕಂಥ ಕರ್ನಾಟಕ ಭಾರತ ನಿಘಂಟು ಅರುವೆ ಎಂದೊರರ ಜೀರ್ಣಂ ಅಂತ ಹೇಳಿದ್ರೆ ಹದಿನೇಳನೇ ಶತಮಾನದ ಸೂರ್ಯಕವಿ ರಚಿಸಿರ್ತಕ್ಕಂಥ ಕವಿ ಕಂಠಿಹಾರ ಅರು ಅಂತ ಹೇಳಿದ್ರೆ ಜೀರ್ಣವಾಗುವಂತಕ್ಕಂಥ ಪದ ಅಂತ ಸೂಚಿಸಿ ಅರುವೆಯಂ ಅರುವೆಯಳಂ ಎಂದೆಡೆ ಅಜೀರ್ಣಂ ಅಂತಕ್ಕಂಥ ಅರ್ಥವನ್ನ ಕೊಡುತ್ತೆ. ಜೀರ್ಣವಾಗದ್ದು ಅರು ಅಂತಕ್ಕಂಥ ಅರ್ಥವನ್ನ ಇಲ್ಲಿ ಹೊಂದಿದೆ. ಇದೇ ರೀತಿಯಲ್ಲಿ ಮೆಚ್ಚಮೆ, ಬಿಚ್ಚಮೆ, ಕೇಳಮೆ, ಕಾಣಮೆ ಅಂದ್ರೆ ಮೆಚ್ಚದಿರುವಿಕೆ, ಬಿಚ್ಚದಿರುವಿಕೆ, ಕೇಳದಿರುವಿಕೆ, ಕಾಣದಿರುವಿಕೆ ಅಂತಕ್ಕಂಥ ಭಾವನಾಗಳಾಗೋದನ್ನು ಕೂಡ ಪಡೆದುಕೊಳ್ಳುವ ಕನ್ನಡದಲ್ಲಿ ಸಾಧ್ಯ. ನಮ್ಮ ಮುಂದಿನ ಪದ ತೆನ್ನೆಲರ್, ತೆನ್ರಲ್. ಕನ್ನಡದ ಹಾಲುಂಡ ತವರು ಸಿನಿಮಾದಲ್ಲಿ ನಾಯಕ ಮತ್ತು ನಾಯಕಿ ಹಾಡ್ತಕ್ಕಂಥ ಜನಪ್ರಿಯವಾದ ಹಾಡು ಎಲೆ ಹೊಂಬಿಸಿಲೆ ಎಲೆ ತಂಬೆರಲೆ ಇಂಥ ಜೋಡಿನ ಎಲ್ಲಾರ ಕಂಡಿರಂತ ಪ್ರಾರಂಭ ಆಗುತ್ತೆ. ಇಲ್ಲಿ ತಂಬೆಲರು ಅಂತಕ್ಕಂಥ ಪದಕ್ಕೆ ತಣ್ಣನೆಯ ಎಲರ್ ಅಥವಾ ಗಾಳಿ ಅಂತಕ್ಕಂಥ ಅರ್ಥ ಇದೆ. ಇದಕ್ಕೆ ಬೆಂಬಲವಾಗಿ ಅಜ್ಞಾತ ಕವಿ ರಚಿಸಿರ್ತಕ್ಕಂಥ ಹದಿನೈದನೇ ಶತಮಾನಕ್ಕೆ ಸೇರಿರ್ತಕ್ಕಂಥ ಕರ್ನಾಟಕ ಶಬ್ದಸಾರ ನಿಘಂಟು ಮತ್ತೆ ಹದಿನಾರು ನೂರ ನಲವತ್ತೆಂಟರಲ್ಲಿ ಸೂರ್ಯಕವಿ ರಚಿಸಿರ್ತಕ್ಕಂಥ ಕವಿ ಕಂಠಿಹಾರ ನಿಘಂಟುಗಳಲ್ಲಿ ತಂಬೆಲರು ಸೊಕ್ಕು ಕೋಗಿಲೆ ಎಂದೆಂಬಂತ ತಿಳಿಸ್ತವೆ. ತಂಬೆಲರ್ ಇದಕ್ಕಿಂತಲೂ ಪ್ರಸಿದ್ಧವಾದಂತಹ ಇನ್ನೊಂದು ಎಲರ್ ದ್ರಾವಿಡ ಭಾಷೆಗಳಲ್ಲಿ ಸಿಗ್ತದೆ. ಇದು ತಮಿಳಿನಲ್ಲಿ ಪ್ರಾಚೀನ ಹಾಗೂ ಆಧುನಿಕ ಕವಿಗಳ ನೆಚ್ಚಿನ ವರ್ಣನೆಯ ಪದ ಆಗೈತೆ. ಬಹುತೇಕ ತಮಿಳು ಸಿನಿಮಾ ಹಾಡುಗಳಲ್ಲಿ ತೆನ್ರಲ್ ಅಂದ್ರೆ then ಎಲರ್ ದಕ್ಷಿಣದ ಗಾಳಿ ಕಾಣಿಸ್ಕೊಳ್ತದೆ. ತೆಲುಗಿನಲ್ಲಿ ಎಲರುಚು ಅಂತ ಹೇಳಿದ್ರೆ ಮೇಲೇಳು, ಆನಂದ ಅಂತ ಅಂತಕ್ಕ ಅರ್ಥ ಅರ್ಥಗಳು ಕೂಡ ಇದ್ದಾವೆ. ತೆಲುಗಿನಲ್ಲಿ ತೆಮ್ಮೆರೆ ಅಂದ್ರೆ ಚಳಿಗಾಳಿ, ಮಂದಮಾರುತ. ಇದನ್ನೇ ಪಂಪ ತೆಂಕಣ ಗಾಳಿ ಸೋಂಕಿದೊಡಂ ಒಳ್ಳುಡಿಗೇಳ್ದೊಡಂ ಇಂಪನಾಳದ ಗೇಯಂ ಕಿವಿ ಒಕ್ಕಡಂ ಅಂತ ತನ್ನ ಬನವಾಸಿಯ ನೆನಪುಗಳನ್ನು ದಾಖಲಿಸಬೇಕಾದ್ರೆ ಹೇಳ್ತಾನೆ. ಈ ತೆಂಕಣ ಗಾಳಿನೇ ತಮಿಳಿನ ತೆನ್ರಲ್. ಈ ತೆನ್ರಲ್ನ ಸರಿಯಾದ ರೂಪ ತೆನ್ನೆಲರ್ ಆಗ್ಬೇಕು. ದ್ರಾವಿಡ ಭಾಷೆಗಳಲ್ಲಿ then ಎಲರ್ ಆರ್ಯ ಭಾಷೆಗಳ ಮಲಯ ಮಾರುತಕ್ಕೆ ಸಮನಾದದು. ಮುಂಗಾರು ಪ್ರಾರಂಭವಾದ ಮೇಲೆ ನೈಋತ್ಯದಿಂದ ಬೀಸ್ತಕ್ಕಂಥ ತನ್ನನೆಯ ತಣ್ಣನೆಯ ಗಾಳಿ ಇದು. ಮುಂದಿನ ವಿಡಿಯೋದಲ್ಲಿ ನಾವು ಇಂತಹ ಇನ್ನಿತರ ಕಣ್ಮರೆಯಾದ ಕನ್ನಡ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ವಂದನೆಗಳೊಂದಿಗೆ.